ನಾಪೋಕ್ಲು ಬೆಟ್ಟಗೇರಿ ಮಡಿಕೇರಿ ಮುಖ್ಯ ರಸ್ತೆಯ ಕೊಟ್ಟಮುಡಿಯಲ್ಲಿ ಕಾವೇರಿ ನದಿ ನೀರಿನ ಪ್ರವಾಹ ಇಳಿಮುಖಗೊಂಡಿದೆ. ಗುರುವಾರ ಬೆಳಿಗ್ಗೆ ವಾಹನಗಳು ಸಂಚರಿಸುವಂತಾಗಿದೆ. ಕಳೆದ 2 ದಿನಗಳಿಂದ ರಸ್ತೆಯಲ್ಲಿ ಪ್ರವಾಹ ಏರ್ಪಟ್ಟು ಸಂಚಾರ ಸ್ಥಗಿತಗೊಂಡಿದ್ದು, ಇದೀಗ ಮಳೆ ಕಡಿಮೆಯಾದ ಹಿನ್ನೆಲೆ ವಾಹನಗಳ ಸಂಚಾರ ಪುನರಾರಂಭಗೊಂಡಿದೆ. ಪ್ರವಾಹದಿಂದಾಗಿ ರಸ್ತೆಯ ಒಂದು ಭಾಗದಲ್ಲಿ ಕುಸಿತ ಉಂಟಾಗಿದ್ದು, ವಾಹನಗಳ ಸಂಚಾರಕ್ಕೆ ತೊಡಕು ಉಂಟಾಗಿದೆ. ಇದೇ ಸ್ಥಳದಲ್ಲಿ ಕೇಬಲ್ ಅಳವಡಿಸಲು ಚರಂಡಿ ಮಣ್ಣು ಕುಸಿದಿದ್ದು, ಬೆಳಿಗ್ಗೆ ಸ್ಥಳೀಯರಾದ Rafiq KU, Abdullah PM, Mohammed KA, Munir Ahmed ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗಿರುವುದನ್ನು ಕಂಡು ಬ್ಯಾರಿಕೇಡ್ ಹಾಗೂ ರಿಬ್ಬನ್ ಅಳವಡಿಸಿ ಅಪಘಾತಗಳು ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡರು. ಈ ಸಂದರ್ಭ ಮಾತನಾಡಿದ ಕಾರ್ಗುಂದ ನಿವಾಸಿ ಪ್ರಕಾಶ್ ಉತ್ತಪ್ಪ, ಈ ಬಾರಿ ವಾಹನಗಳ ಸಂಚಾರಕ್ಕೆ ತೀವ್ರ ಅಡಚಣೆಯಾಗಿದ್ದು, ಇನ್ನಷ್ಟು ರಸ್ತೆ ಕುಸಿಯುವ ಹಂತದಲ್ಲಿದೆ. ಕೂಡಲೇ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ದಿನೇಶ್ ಭಟ್ ಮಾತನಾಡಿ, ನಾಪೋಕ್ಲು ಬೆಟಗೇರಿ ಮಡಿಕೇರಿ ಸಂಪರ್ಕಿಸಲು ಮುಖ್ಯ ರಸ್ತೆಯಾಗಿದ್ದು, ತೀವ್ರ ಅಪಾಯದ ಮಟ್ಟದಲ್ಲಿರುವುದರಿಂದ ಕೂಡಲೇ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳುವ ಬಗ್ಗೆ ಒತ್ತಾಯಿಸಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪರಿಸ್ಥಿತಿಯನ್ನು ಅರಿತು ಸ್ಥಳಕ್ಕೆ ಆಗಮಿಸಿದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕಾರ್ಮಿಕರನ್ನ ಬಳಸಿ ತಾತ್ಕಾಲಿಕವಾಗಿ ಮರಳಿನ ಚೀಲಗಳನ್ನು ಇಟ್ಟು ಹೆಚ್ಚಿನ ಅನಾಹುತ ಆಗದ ಹಾಗೆ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಈ ಸಂದರ್ಭ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳಾದ ಗಿರೀಶ್, ಎಇ ಸತೀಶ್, ಸಿಬ್ಬಂದಿ ಮಣಿಚಂಗಪ್ಪ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಇಲ್ಲಿ ಬಾರಿ ಅಲ್ಲಿ ಬಾರಿ.
ದಿವಸದಿಂದ ಫುಲ್ಲು ಮಳೆಯಿಂದಾಗಿ ಪ್ರವಾಹ ಬಂದು ನೀರು ಎಲ್ಲ ಸೇರಿ ಹೋಗಿತ್ತು. ಇವತ್ತೀಗ ನೀರು ಕಡಿಮೆ ಆಗಿದೆ. ಅಂದರೆ ರೋಡ್ ಸ್ವಲ್ಪ ಡ್ಯಾಮೇಜ್ ಆಗಿ, ಸ್ವಲ್ಪ ಅಲ್ಲ, ತುಂಬ ಡ್ಯಾಮೇಜ್ ಆಗಿದೆ ಈ ಕಡೆ ಎಲ್ಲ.
ಸ್ವಲ್ಪ ಅಲ್ಲ.
ರಾತ್ರಿ ಮಳೆಗೆ ನೀರಿಗೆ ಗೊತ್ತಾಗ್ತಿರ್ಲಿಲ್ಲ. ಈಗ ಬೆಳಿಗ್ಗೆ ಬಂದು ನೋಡೋತ್ತಿಗೆ ಫುಲ್ಲು ಅರ್ಧ ಹೋಗಿದೆ ರೋಡು. ದೊಡ್ಡ ಗಾಡಿಗಳು ಹೋಗೋದು ಕಷ್ಟ ಆಗಿದೆ. ಅದರಿಂದ ಮುಂದೆ ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಸರಿಪಡಿಸಬೇಕು.
ಇದರ ಮುಂದೆ ರೋಡ್ ರಿಪೇರಿ ಆಗ್ತಾ ಉಂಟು. ಅಲ್ಲಿ ಕೂಡ ಮಣ್ಣು ಕುಸಿದು ರೋಡು ಅಪಾಯದ ಸ್ಥಿತಿಯಲ್ಲಿ ಉಂಟು. ಈ ರೋಡ್ನಲ್ಲಿ ಭಾರಿ ವಾಹನಗಳು, ಹೆವಿ ವಾಹನಗಳು ಹೋಗುವಾಗ ಬಹಳ ಮುನ್ನೆಚ್ಚರಿಕೆಯಾಗಿ ಕ್ರಮ ಕೈಗೊಂಡು, ಇದನ್ನು ಸೂಕ್ತ ಕ್ರಮ ಕೈಗೊಂಡು ಆದಷ್ಟು ಬೇಗ ದುರಸ್ತಿ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇಲ್ಲ, വലിയ വണ്ടിയെല്ലാം പോകുമ്പോൾ.
വലിയ വണ്ടിയല്ലേ, ഒരു ബജല്ല വണ്ടി തന്നെ.